Hi friends, good morning. ಇವತ್ತು ಬೆಳಗಿನ ಸಮಯ, ನಾನು 8 ಗಂಟೆಗೆ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಗರುಡ ಅಂದರೆ ಗಿಡುಗ ಹಾರಾಡ್ತಾ ಇದೆ. ಬೆಳಗಿನ ಸಮಯ ಎಷ್ಟು ಸುಂದರವಾಗಿರುತ್ತಲ್ಲ ಬೆಳಗ್ಗೆ ಬೆಳಗ್ಗೆ. ಅದು ಅಲ್ಲಿ ಒಂದು ರಾಕೆಟ್ ಹೋಗಿದೆ, ರಾಕೆಟ್. ಹಾಗೆ ಇಲ್ಲಿ ನಮ್ಮ ಮನೆಯ ಇಡೀ ಜಾಗದಲ್ಲೆಲ್ಲ ಇದು ಹರಡಿದೆ. ಏನಂತ ಹೇಳಿದರೆ ಗಡಿಯಾರ ಹೂ ಅಂತ ಹೇಳ್ತಾರೆ, ಗಡಿಯಾರ ಕಾಯಿ ಅಂತ ಹೇಳ್ತಾರೆ. ಮತ್ತು ತುಳು ಭಾಷೆಯಲ್ಲಿ ಅದನ್ನು ಪುಚ್ಚೆಕಾಯಿ ಅಂತ ಹೇಳ್ತಾರೆ. ಸೊ ಇಡೀ ಜಾಗದಲ್ಲಿ ಹರಡಿದೆ ಬಳ್ಳಿ ಥರ. ಅದು ಮೊದಲು ನಾವು ಚಿಕ್ಕ ಮಕ್ಕಳಿರುವಾಗೆಲ್ಲ ತಿಂತಾ ಇದ್ವಿ, ಶಾಲೆಗೆಲ್ಲ ಹೋಗುವಾಗ, ಆವಾಗೆಲ್ಲ ಖುಷಿ ಆಗ್ತಿತ್ತು. ಇವಾಗ ಅದನ್ನು ತಿನ್ನಲಿಕ್ಕೆಲ್ಲ ಅಷ್ಟೇನು ಒಳ್ಳೆ ಅನಿಸೋದಿಲ್ಲ, ಒಂಥರ ಸ್ಮೆಲ್ ಅನ್ನಿಸ್ತಿದೆ. ನೋಡಿ, ಅದು ಗಡಿಯಾರ ಹೂವಿನ ಟೈಪೇ ಇದೆ ನೋಡಿ, ಗಡಿಯಾರದ ಥರ ಇದೆ. ಗಡಿಯಾರ ಹೂವು ಅಂತ ಹೆಸರು ಅದಕ್ಕೆ ನಾವು ಕರೆಯುವುದು. ಅಂದರೆ ಗಡಿಯಾರ ಅಂದರೆ ಗಂಟೆಯ ಮುಳ್ಳು, ನಿಮಿಷದ ಮುಳ್ಳು, ಸೆಕೆಂಡಿನ ಮುಳ್ಳು, ಆ ರೀತಿಯಾಗಿ ಇದೆ ಆ ಹೂವಿನಲ್ಲಿ, ಗೊತ್ತಾಯ್ತಾ? ಅದಕ್ಕೆ ನಾವು ಗಡಿಯಾರ ಹೂ ಅಂತ ಕರಿತೇವೆ. ಹಾಗೆ ಇದರ ಕಾಯಿ ಹಸಿರು ಕಲರ್ ಇರುತ್ತೆ ಮೊದಲಿಗೆ, ಕಾಯಿ ಇರುವಾಗ ಹಸಿರು ಕಲರ್, ಅದರ ಒಳಗಡೆ ಇದಿರುತ್ತೆ ಒಂಥರ ಗಸಗಸೆದ್ದು ಬೀಜ ಇರುತ್ತಲ್ಲ, ನೀರಿಗೆ ಹಾಕಿ ಎಲ್ಲ ಕುಡಿತೇವೆ ನಾವು ಸೆಕೆ ಆದಾಗ ಎಲ್ಲ, ಸರ್ಬತ್ತೆಲ್ಲ ಮಾಡ್ತೇವಲ್ಲ, ಜ್ಯೂಸ್ ಎಲ್ಲ, ಹಾಂ ಹಾಗಿರುತ್ತೆ. ಇದು ಹಣ್ಣು, ಹಣ್ಣಾದಮೇಲೆ ಹಳದಿ ಕಲರ್ ಆಗ್ತದೆ, ಮತ್ತು ಅದು ಆಟೋಮೆಟಿಕ್ಕಾಗಿ ಬಿದ್ದೋಗ್ತದೆ ಹಣ್ಣೆಲ್ಲ ಆದಮೇಲೆ. ಆ ರೀತಿ ನೋಡಿ, ಅದು ನಾನು ಓಪನ್ ಮಾಡಿದಾಗ ನೋಡಿ ಯಾವ ರೀತಿ ಓಪನ್ ಆಯಿತು ನೋಡಿ, ಆ ರೀತಿ ಇರುತ್ತೆ, ಕಸ್ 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 ಅಂತ ಹೇಳ್ತಾರಲ್ಲ, ಆ ರೀತಿ ಇದೆ. ಒಳ್ಳೆ ಆಗುತ್ತೆ ತಿನ್ನಲಿಕ್ಕೆ, ಮಕ್ಕಳೆಲ್ಲ ತಿಂತಾರೆ. ಹಾಗೆ ನನ್ನ ಮಗು ತಿಂತಾನೆ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ನಾನು ಅಲ್ಲಿ ಕರ್ಕೊಂಡು ಹೋಗಿದ್ದೆ, ಹಾಗೆ ಅವನೇ ಓಪನ್ ಮಾಡಿ ಅವನೇ ಹುಡುಕಿ ಅವನೇ ತಿಂತಾನೆ ಅದನ್ನು. ಅದರದ್ದು ಸಿಪ್ಪೆ ತಿನ್ನೋದಿಲ್ಲ, ಸಿಪ್ಪೆ ಒಳ್ಳೆ ಆಗೋದಿಲ್ಲ, ಅದರ ಒಳಗಡೆದು ಬೀಜ ಮಾತ್ರ. ಆದರೆ ಮಗು ತಿಂತಾನೆ ಅವನೇ. ಅವನ ಕೈಯಲ್ಲಿ ಒಂದು ತೆಂಗಿನ ಗರಿ ಇದ್ದೇ ಇರುತ್ತೆ, ಎಲ್ಲ ವೀಡಿಯೋಸ್ದಲ್ಲಿ ಇರುತ್ತೆ, ಎಲ್ಲ ಪ್ರತಿದಿನ ಹಗಲು ಮಧ್ಯಾಹ್ನ ರಾತ್ರಿ ಎಲ್ಲ ಇಟ್ಕೊಂಡಿರ್ತಾನೆ ಗೊತ್ತು. ಮಲಗುವಾಗ ಮತ್ತೆ ಡೀಪ್ ನಿದ್ದೆ ಬರುತ್ತಲ್ಲ ಫುಲ್, ಆವಾಗ ನಾನು ತೆಗೆದು ಹೊರಗಡೆ ಇಡೋದು. ಮತ್ತು ನಾವು ಮನೆಗೆಲ್ಲ ಹೋದಾಗ ಎಲ್ಲ ಬಸ್ಸಲ್ಲೆಲ್ಲ ಕೊಂಡೋಗ್ತಾನೆ ಅದನ್ನು, ತೆಂಗಿನ ಗರಿಯನ್ನು. ಅದು ಇಲ್ಲದಿದ್ದರೆ ಕೂಗ್ತಾನೆ. ಆ ರೀತಿ ಒಂದು ಅವನೊಂದು ಅದು ಚಿಂಟು ನೋಡ್ತಾನೆ ನಿಕ್ ಜೂನಿಯರ್, ಅದರಲ್ಲಿ ಅವನು ಗಾಲ ಹಾಕೋದೆಲ್ಲ ಮಾಡ್ತಾರಲ್ಲ, ಅದರಲ್ಲಿ ಕರಡಿ, ಆ ಹುಡುಗಿ ಒಂದು ಮಗು ಎಲ್ಲ ಹಾಗೆ. ಅದಕ್ಕೋಸ್ಕರ ಅದನ್ನೆಲ್ಲ ನೋಡಿ ಹಾಗೆ ಅವನು ಗಾಲ ಹಾಕಲಿಕ್ಕೆ ಅಂತೇಳಿ ಅದು ಇಟ್ಕೊಂಡಿರ್ತಾನೆ ನೋಡಿ, ಅವನು ತಿಂದ ಹುಡುಕ್ತಾನೆ. ನಮ್ಮ ಮನೆಯಲ್ಲಿ ನಾನು ಬೆಳಿಗ್ಗೆ ಏನು ತಿಂಡಿ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನು ಆರಾಧ್ಯನ ಅಂಗಡಿ ಕಳಿಸಿದೆ. ಒಬ್ಬಳೇ ಹೋಗಿದ್ಲು, ಇಲ್ಲೇ ಹತ್ತಿರ ಅಂಗಡಿ ಇದೆ ನಮಗೆ, ತಿಂಡಿ ತರಲಿಕ್ಕೆ ಅಂತ. ತಿಂಡಿ ಅಂತ ಹೇಳಿದರೆ ಇತ್ತು ದೋಸೆ ಇಡ್ಲಿ ಆ ಥರ ಎಲ್ಲ ಸಿಗೋದಿಲ್ಲ, ಈ ಥರನೇ ಪಪ್ಸ್, ಸಮೋಸ ಮತ್ತು ಈ ಥರ ಬೋಂಡ ಎಲ್ಲ ಸಿಗುತ್ತೆ, ಆ ಥರ ಅಷ್ಟೇ. ಹಾಗೆ ನಾನು ಕಳಿಸಿದ್ದೆ, ಅವಳು ತಂದಳು. ಇದು ಅವಳ ತಂಗಿ ಆರಾಧನಾ ಅಂತೇಳಿ, ಅವಳು ಬಂದಳು. ಮಗು ಇಲ್ಲಿ ಕಾಯಿ ತಿಂತಿದ್ದಾನಲ್ಲ, ಅದನ್ನು ನೋಡಲಿಕ್ಕೆ ಬಂದಳು. ಹಾಗೆ ಇಲ್ಲಿ ನಾನು ಮೂವರಿಗೆ ಹಾಕಿದ್ದೇನೆ, ಮಗುವಿಗೊಂದು ಸಮೋಸ ಮಾತ್ರ, ಇವರಿಗೆ ಎಗ್ ಪಪ್ಸ್ ಅದು 15 ರೂಪಾಯಿ, ಅದಕ್ಕೆ ಸಮೋಸ 5 ರೂಪಾಯಿ ಅಷ್ಟೇ.
ಹಾಗೆ ಚಹಾ ಮತ್ತು ಅವರು ಕುಡಿಯೋದಿಲ್ಲ, ನನಗೆ ಮಾತ್ರ ಒಬ್ಬಳಿಗೆ ಅಂತೇಳಿ ಚಹಾ ಮಾಡಿದ್ದೆ ನಾನು. ಹಾಗೆ ಅದು ಮಗು ಕೈ ಹಾಕಿ ಸ್ವಲ್ಪ ಸ್ವಲ್ಪ ತಿಂತಿದ್ದಾನೆ. ನಾವು ಮತ್ತೆ ಒಂದು 11 ಗಂಟೆ ಹೊತ್ತಿಗೆ ನಾವು ಆಟ ಆಡಲಿಕ್ಕೆ ಪ್ರಾರಂಭಿಸಿದ್ವಿ. ಅಂದರೆ ಅದು ನಾವು ಇದರಲ್ಲಿ ವೀಡಿಯೋದಲ್ಲೆಲ್ಲ ನೋಡ್ತೇವಲ್ಲ, ಬಾಟ್ಲನ್ನು ಈ ಥರ ಸ್ಟ್ರೈಟಾಗಿ ನಿಲ್ಲಿಸಿ ಪಾನಿಪುರಿ ತಿನ್ನೋದು, ಆ ಥರ ಒಂದು ಆಟ ಆಡಲಿಕ್ಕೆ ಪ್ರಾರಂಭಿಸಿದ್ದೆ ನಾನು. ಮೂರು ಮೂರು ಸಲ ಚಾನ್ಸ್ ಕೊಟ್ಟೆ. ಹಾಗೆ 3 ಸಲ ಆಟ ಆಡು ಅಂತ ಹೇಳಿದೆ ಅವಳಿಗೆ. ಪಾನಿಪುರಿ ಅಂತೇಳಿದರೆ ಅದು ಪುರಿಯನ್ನು ಅದು ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಒಂದು ರೆಡಿಮೇಡ್ ಪ್ಯಾಕೆಟ್ ಸಿಗುತ್ತೆ, ಅದರಲ್ಲೇ ಪುಡಿ ಮತ್ತು ಅದರಲ್ಲಿ ಪುರಿ ಎಲ್ಲ ಬರುತ್ತೆ. ಅದು ನಾನು ರೆಡಿ ಮಾಡಿದ್ದಲ್ಲ ಮನೆಯಲ್ಲೇ. ಅಂದರೆ ಅದು ಪುರಿ ಬಂದಿತ್ತು, ಅದನ್ನು ನಾವು ಎಣ್ಣೆಯಲ್ಲಿ ಕಾಯಿಸಿದರೆ ಆಯಿತು, ಆ ರೀತಿ ಆಗುತ್ತೆ. ಮತ್ತು ಪುಡಿ ಸಿಗ್ತದೆ, ಅದನ್ನು ನೀರಿಗೆ ಮಿಕ್ಸ್ ಮಾಡಿ ಪಾನಿ ಆ ರೀತಿಯಾಗಿ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿದರೆ ಒಳ್ಳೆಯದು. ಬಟ್ ನಾನು ಆ ಥರದ್ದು ತಂದಿದ್ದೆ, ಇಲ್ಲಿ ಮಾಲಿಂದ ತಂದಿದ್ದೆ, ಡಿ ಮಾರ್ಟಿಂದ. ಹಾಗೆ ಅದನ್ನು ಇದು ಮಾಡಿದ್ದು. ಮತ್ತು ಬಟಾಟೆ ಬಾಜಿ ನಾನು ಮಾಡಿದ್ದು. ಬಟಾಟೆ ಬಾಜಿಗೆ ನಾನು ಜಸ್ಟ್ ಅರಶಿನ, ಉಪ್ಪು ಮತ್ತು ಬಟಾಟೆಯನ್ನು ಬೇಯಿಸಿದೆ, ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಮಿಕ್ಸ್ ಮಾಡಿದ್ದೇನೆ, ಅಷ್ಟೇ ಸಿಂಪಲಾಗಿ ಮಾಡಿದ್ದೇನೆ. ಹಾಗೆ ಆರಾಧ್ಯ ಒಂದು ನಿಲ್ಲಿಸಿದ್ಲು, ಹಾಗೆ ಅವಳು ತಿಂತಾ ಇದ್ದಾಳೆ. ಅವಳು ತಿನ್ನುವಷ್ಟರಲ್ಲಿ ತಂಗಿ ಅದು 3 ಟೈಮ್ ಆಯ್ತಲ್ಲ, ಹಾಗೆ ಅರ್ಧದಲ್ಲಿ ಇಟ್ಟೋಗ್ತಾಳೆ ಅವಳು. ಮತ್ತು ನಾನು ತಿನ್ನು ಅಂತ ಹೇಳಿದೆ. ಹಾಗೆ ಅವಳು ತಿನ್ನುವಾಗ ತಂಗಿಗೆ ಸಹ ಆಸೆ ಆಗ್ತಾ ಇರ್ಬೋದು, ಯಾಕಂತ ಹೇಳಿದರೆ ಅವಳು ಮಗು ಅಲ್ಲ, ಮಕ್ಕಳಿಗೆ ಒಂಥರ ಆಗುದಲ್ಲ ಎಷ್ಟಾದರೂ. ಅದಕ್ಕೆ ನಾನು ಮತ್ತೆ ಅವಳು ನಿಲ್ಲಿಸದಿದ್ದರೆ ಸಹ ತಿನ್ನು ಅಂತ ಹೇಳಿದೆ ಅದು. ಹಾಗೆ ಬಂದು ತಿಂದಳು, ಮತ್ತೆ ಖುಷಿಪಟ್ಟು ಇಲ್ಲ ಅಂತ ಹೇಳಿದ್ಲು, ಮತ್ತೆ ಬಂದು ತಿಂದಳು. ಹಾಗೆ ನನ್ನ ಅಕ್ಕನ ಮಕ್ಕಳು ಈಗ ಬೇಸಿಗೆ ರಜೆ ಅಲ್ಲ, ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಏನಾದರೂ ಚಟುವಟಿಕೆ ಕೊಟ್ಟರೆ ಒಳ್ಳೆಯದು. ನನಗೆ ಸಹ ಮಕ್ಕಳು ಬಂದರೆ ಒಂಥರ ಖುಷಿ ಆಗ್ತದೆ, ಯಾಕಂತೇಳಿದರೆ ಮಕ್ಕಳ ಜೊತೆ ಸಮಯ ಕಳೆಯುವಷ್ಟು ಸಂತೋಷದ ಕ್ಷಣಗಳು ಮತ್ತೊಂದಿಲ್ಲ. ನನಗೆ ತುಂಬ ಇಷ್ಟ ಮಕ್ಕಳ ಜೊತೆ. ಮತ್ತು ಮನೆ ಕೆಲಸ ಮಾಡೋದ್ರ ಜೊತೆಗೆ ಮಕ್ಕಳ ಜೊತೆ ಸ್ವಲ್ಪ ಆಟ ಆಡಿದರೆ ಮಕ್ಕಳಿಗೂ ಸಮಾಧಾನ ಇರುತ್ತೆ, ನಮಗೂ ಒಂದು ಮನಸ್ಸಿಗೆ ಖುಷಿಯಾಗಿರುತ್ತೆ. ನಾವು ತುಂಬ ಮಕ್ಕಳ ಜೊತೆ ನೆಗಡಿಕೊಂಡು ಆಟ ಆಡಿಕೊಂಡೆಲ್ಲ ಇದ್ದರೆ ನಮಗೆ ಸಹ ಒಂಥರ ಮನಸ್ಸು ಹಗುರಾಗ್ತದೆ. ಏನಾದರೂ ಟೆನ್ಷನ್ ಅದು ಇದೆಲ್ಲ ಇದ್ದರೆ ಎಲ್ಲ ಕಡಿಮೆ ಆಗುತ್ತೆ, ಖುಷಿಯಾಗುತ್ತೆ. ಅವಳಿಗೆ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಈಗ ಆರಾಧ್ಯನನ್ನು ಕರೆದೆ ನಾನು ಮಾಡಲಿಕ್ಕೆ. ನಾನು ಒಂದೇ ಸಲ ಪುಣ್ಯಕ್ಕೆ ನಿಲ್ಲಿಸಿದದು, ನನಗೆ ಖುಷಿಯಾಯಿತು ಒಂದೇ ಸಲ ನಿಂತದಕ್ಕೆ. ಹಾಗೆ ನಾನು ಒಂದು ತಂಗಿದೊಂದು ಮ್ಯಾಜಿಕ್ ಗೊತ್ತುಂಟಾ? ಇವಾಗ ನಾನು ಪಾನಿಪುರಿ ತಿಂದು ಇಲ್ಲಿ ವಿಡಿಯೋಗೆ ಮುಖ ತೋರಿಸ್ತಾ ಇದ್ದೆ. ಆವಾಗ ನಮ್ಮ ತಂಗಿ ಏನು ಮಾಡಿದಾಳೆ ಗೊತ್ತುಂಟಾ? ಅಲ್ಲಿ ಬಾಟ್ಲಿಯನ್ನು ನಿಲ್ಲಿಸಿದಾಳೆ ಅವಳಾಗೆ, ಇಲ್ಲಿ ವಿಡಿಯೋದಲ್ಲಿ ಕಾಣುದಿಲ್ಲಲ್ಲ, ಹಾಗೆ ನಿಲ್ಲಿಸಿ ಆಂಟಿ ಆಯಿತು ಆಂಟಿ ಆಯಿತು ಅಂತ ಹೇಳಿ ಬೊಬ್ಬೆ ಹಿಡಿದ್ಲು. ನಾನು ಸಹ ಅವಾಗ ಆಯ್ತು ಆಯ್ತು ಆಯಿತು, ಗುಡ್ ಗರ್ಲ್ ಗುಡ್ ಗರ್ಲ್ ಅಂತ ಹೇಳಿದೆ. ನಿಜವಾಗಿ ಅವಳು ಎಂತ ಮಾಡಿದ್ದು, ಅವಳು ಅದನ್ನು ನಿಲ್ಲಿಸಿದ್ದಾಳೆ.
ಗೊತ್ತಾಯ್ತಾ? ಮತ್ತೆ ಆರಾಧ್ಯ ಹೋದ್ಲು. ಹೀಗೆ ತುಂಬ ಟೈಮ್ ಆಟಾಡಿದ್ವಿ. ನನ್ನ ಕೈಯಲ್ಲಿ ಅಂತೇಳಿದರೆ ಮಗು ಇದ್ದ, ಮತ್ತು ನಾನು ಮೊಬೈಲನ್ನು ಕೈಯಲ್ಲಿ ಇಟ್ಕೊಂಡದ್ದು. ಟ್ರೈಪೋಡಲ್ಲಿ ಅದು ನಾನು ಕಡಿಮೆ ಹಣದ್ದು ಟ್ರೈಪೋಡ್ ತೊಗೊಂಡದ್ದು, ಅದರಲ್ಲಿ ಮೊಬೈಲ್ ಭಾರ ನಿಲ್ಲುವುದಿಲ್ಲ, ಸ್ವಲ್ಪ ಬಾಗುತ್ತೆ, ಬೇರೆ ತೊಗೊಳ್ಬೇಕಷ್ಟೆ. ಹಾಗೆ ಖುಷಿಯಾಯಿತು, ಒಂದು ಟೈಮ್ ಪಾಸ್ ಆಗ್ತದೆ. ಒಂದು ಮನೆ ಕೆಲಸ ಎಲ್ಲ ಆಗಬೇಕು ಮಾತ್ರ. ಮನೆ ಕೆಲಸ ಅರ್ಧದಲ್ಲಿ ಬಿಟ್ಟು ಆಟ ಆಡಲಿಕ್ಕೆ ಹೋದರೆ ಮನೆ ಕೆಲಸದೇ ತಲೆಯಲ್ಲಿ ತಿರುಗ್ತಾ ಇರುತ್ತೆ. ಗೃಹಿಣಿಯರಿಗೆ ನಾನು ಹೇಳಿದ್ದು. ಈ ಥರನೇ ಮಕ್ಕಳ ಜೀವನ ಆದರೆ ಇದೆಲ್ಲ ಒಂಥರ ಖುಷಿನೇ. ಹಾಗೆ ನಿಮ್ಮೆಲ್ಲರ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಈ ಥರ ಚಿಕ್ಕ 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 ಪುಟ್ಟ ಪುಟ್ಟ ಗೇಮ್ಸನ್ನೆಲ್ಲ ಆಟ ಆಡಿದರೆ ಒಂದು ಖುಷಿ ಅಲ್ವಾ? ರಜೆಯಲ್ಲಿ ಮಾತ್ರ ಇವರು ಬರೋದು, ಬೇರೆ ಸಮಯದಲ್ಲಿ ಇಲ್ಲಿ ಇರುವುದಿಲ್ಲ, ಅವರವರ ಮನೆಯಲ್ಲಿ ಇರ್ತಾರೆ. ನನ್ನ ತಾಯಿ ಮನೆ ಇದ್ದೆ ಅಲ್ಲ, ಅಲ್ಲಿರೋದು ಮಕ್ಕಳು. ಹಾಗೆ ಮತ್ತು ಸಾಕು ಅಂತ ಹೇಳಿದೆ ನಾನು. 3 ಮೊಟ್ಟೆ ಬೇಯಿಸಿದ್ದು, ಒಂದು ಮೊಟ್ಟೆ ನಾನು ಮತ್ತು ಮಗು ತಿಂದ್ವಿ, ಹಾಗೆ ಅವರಿಗೆ 2 ಇಟ್ಟಿದ್ದೆ, ಅವರ ವೀಡಿಯೋ ಇದರಲ್ಲಿ ತಿನ್ನಲಿಲ್ಲ. ಹಾಗೆ ಅಷ್ಟೇ ಸಿಂಪಲಾಗಿ ಮಾಡಿದ್ದೆ. ಈರುಳ್ಳಿ ಸಪ್ರೇಟ್ ಇಟ್ಟಿದ್ದೆ, ಸ್ವಲ್ಪ ಪೆಪ್ಪರ್ ಎಲ್ಲ ಹಾಕಿದರೆ ಒಳ್ಳೆ ಆಗ್ತದೆ. ಇವಾಗ ತಂಗಿ ತಿಂತಾ ಇದ್ದಾಳೆ. ಹೀಗೆ ಸರಿಯಾಗುದಿಲ್ಲ, ಅದು ಕಟ್ ಕಟ್ ಮಾಡಿ ತಿನ್ನಬೇಕಾಗುದು, ಅದು ಸ್ವಲ್ಪ ದೊಡ್ಡ ಇರ್ತದಲ್ಲ ಪೂರಿ. ಹಾಗೆ ಮತ್ತು ಒಳಗಡೆ ಹೋಗಿ ತಿಂತಾ ಇದ್ರು ಮನೆಯೊಳಗೆ. ನಾನೇ ಕೇಳ್ತಿದ್ದೆ, ಹೇಗಾಯಿತು, ಹೇಗಾಗ್ತಿದೆ, ಚೆನ್ನಾಗಿದೆಯಾ, ಯಾರು ಮಾಡಿದ್ದು ಹಾಗೆಲ್ಲ ಕೇಳಿದೆ. ಅದಕ್ಕೆ ಒಂದು ಚಿಕ್ಕ ಚಿಕ್ಕ ಉತ್ತರ ಕೊಡ್ತಾ ಇದ್ರು ಮಕ್ಕಳು. ಎಲ್ಲ ಸೇರಿ ಎಲ್ಲ ತಿಂದು ಖಾಲಿ ಮಾಡಿದ್ವಿ ನಾವು ಎಲ್ಲರೂ ಕೂತ್ಕೊಂಡು. ನಮ್ಮ ಮಗು ಪುರಿಯನ್ನು ಸೋಫಾದ ಮೇಲೆ ಇಟ್ಕೊಂಡಿದ್ದಾನೆ. ಇದು ಮರುದಿನದ ವಿಡಿಯೋ. ಇಲ್ಲಿ ನಾವು ಬೊಂಡ ತೆಗೆದಿದ್ವು. ಬೊಂಡ ನಮ್ಮ ಮನೆಯಲ್ಲಿ ತೆಂಗಿನ ಮರ ಇದೆ, ಹಾಗೆ ನಾವು ಬೊಂಡ ಕೊಡ್ತೇವೆ. ನಮಗೆ ಬರೀ 15 ರೂಪಾಯಿ ಕೊಡ್ತಾರೆ, ಆದರೆ ಅಂಗಡಿಯಲ್ಲಿ ನಾವು ದುಡ್ಡು ಕೊಟ್ಟು ತಿನ್ನುವುದಾದರೆ ಬೊಂಡಕ್ಕೆ 50 ರೂಪಾಯಿ ಇದೆ ಅಲ್ಲ, 45 ರೂಪಾಯಿ. ಇವತ್ತು ನಮ್ಮ ಮಕ್ಕಳು ಹೋದರು ಮನೆಗೆ, ಅವರ ಮನೆಗೆ. ಹಾಗೆಯೇ ನನಗೆ ತುಂಬ ಬೇಜಾರಾಗಿದೆ. ಬೇಜಾರಂದರೆ ಅವ್ರು ಬರ್ತಾರೆ, ನನ್ನ ತಮ್ಮ ಬಂದು ಕರ್ಕೊಂಡು ಹೋದ. ಅಂದರೆ ನಾನೇ ಹೇಳಿದ್ದು, ನಮಗೆ ಬೇರೆ ಕಡೆ ಎಲ್ಲ ಫಂಕ್ಷನಿಗೆ ಹೋಗಲಿಕ್ಕಿದೆ, ನಮ್ಮ ಹತ್ರ ಟೂ ವೀಲರ್ ಇರುವುದಲ್ಲ, ಆಚೆ ಈಚೆ ಕರ್ಕೊಂಡು ಹೋಗಲಿಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ತಮ್ಮ ರಜೆಯಲ್ಲಿ ಬಂದು.